ಹರಿ ಓಂ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನೊಂದು ರುಚಿಕರವಾದಂತಹ ಟೊಮೊಟೊ ಚಿತ್ರಾನ್ನದೊಂದಿಗೆ ಬಂದಿದ್ದೀನಿ. ಇಲ್ಲಿ ಎರಡು ಸ್ವಲ್ಪ ದೊಡ್ಡ ಟೊಮೊಟೊ, ಎರಡು ಈರುಳ್ಳಿ, ಒಂದೆರಡು ಎಸಳು ಕರಿಬೇವಿನ ಸೊಪ್ಪು, ಒಂದು ಐದರಿಂದ ಆರು ಹಸಿಮೆಣಸಿನಕಾಯಿ, ಹೆಚ್ಚಿಟ್ಟ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಕಡಲೆಬೇಳೆ ಸ್ವಲ್ಪ, ಒಂದು ಚಮಚ ಉದ್ದಿನ ಬೇಳೆ, ಒಂದು ಚಮಚ ಕಡಲೆಬೇಳೆ. ಈಗ ನಾನು ಇಲ್ಲಿ ಎಕ್ಸ್ಟ್ರಾ ತಗೊಂಡಿರೋದು ಅಂತಂದ್ರೆ ಒಂದು ಚೂರು, ಒಂದು ಚಿಟಿಕೆ ಅಷ್ಟಕ್ಕಿಂತ ಸ್ವಲ್ಪ ಜಾಸ್ತಿ ಮೆಂತ್ಯ ಕಾಳು ಹಾಗೂ ಜೀರಿಗೆ. ಇದನ್ನ ಹುರಿದ್ಬಿಟ್ಟು ಪುಡಿ ಮಾಡಿಕೊಂಡು ನಾವು ಹೀಗೆ ಇಟ್ಕೊಂಡಿದ್ದೀವಿ ನೋಡಿ. ಇದನ್ನ ಒಗ್ಗರಣೆಗೆ ಉಪಯೋಗ. ಇಬ್ಬರಿಗೆ ಆಗುವಷ್ಟು ಚಿತ್ರಾನ್ನವನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ನಾಲ್ಕರಿಂದ ಐದು ಚಮಚದಷ್ಟು ಎಣ್ಣೆಯನ್ನ ಹಾಕಿದ್ದೀನಿ. ಈಗ ಟೊಮೊಟೊವನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಈರುಳ್ಳಿಯನ್ನ ಸ್ವಲ್ಪ ದೊಡ್ಡ ದೊಡ್ಡದಾಗಿ ತಗೊಂಡಿದ್ದೀನಿ, ಅಂದರೆ ತೆಳು ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದ ನಂತರ ನಾವು ನಮಗೆ ಗೊತ್ತಿದೆ ಮಾಮೂಲಿಯಾಗಿ ನಾವು ಹಾಕೋದು ಸಾಸಿವೆ. ಸಾಸಿವೆ ಸಿಡಿದ ಮೇಲೆ ಜೀರಿಗೆ, ಆ ಸಾಸಿವೆ ಕುಣಿತಾ ಇರಬೇಕು. ಆ ಕುಣಿದ ಮೇಲೇ ಅದರದ್ದು ಒಂದು ಘಮ ಹೊರಗೆ ಬರುವಂಥದ್ದು. ಪಟಪಟ ಅಂತ ಸಿಡಿಲಿಕ್ಕೆ ಶುರು ಮಾಡಿದ ಕೂಡಲೇ ನಾವು ಅದಕ್ಕೆ ಕಡಲೆ ಬೀಜವನ್ನು ಹಾಕೋಣ. ಈ ಕಡಲೆ ಬೀಜ ಸ್ವಲ್ಪ ಹುರ್ಕೊಂಡಾದ್ಮೇಲೆ ಸ್ವಲ್ಪ ಕಡಲೆಬೇಳೆಯನ್ನು ಹಾಕೋಣ. ಈಗ ಉದ್ದಿನ ಬೇಳೆಯನ್ನು ಕೂಡ ಹಾಕೋಣ. ಈಗ ಉದ್ದಿನ ಬೇಳೆ, ಕಡಲೆಬೇಳೆ ಎಲ್ಲ ಸ್ವಲ್ಪ ಕೆಂಪಗಾಗ್ತಾ ಇದೆ. ಈಗ ಹೆಚ್ಚಿಟ್ಟು ಕೊಟ್ಟಿರುವಂತಹ ಹಸಿ ಮೆಣಸು ಹಸಿ ಮೆಣಸನ್ನು ಹಾಕೋಣ. ಸ್ವಲ್ಪ ದೂರದಿಂದ ಹಾಕಬೇಕು, ಹಸಿ ಮೆಣಸು ಸಿಡಿಯುವಂತಹ ಸಾಧ್ಯತೆ ಇರುತ್ತೆ. ಈಗ ಇದಕ್ಕೆ ನಾವು ಟೊಮೊಟೊ ಈರುಳ್ಳಿಯನ್ನು ಹಾಕೋಣ.
ಈರುಳ್ಳಿ ಸ್ವಲ್ಪ ಕೆಂಪಗಾದ್ಮೇಲೆ ನಾವು ಟೊಮೊಟೊವನ್ನು ಸೇರಿಸ್ಕೊಳ್ಳೋಣ. ಈರುಳ್ಳಿ ಹಾಕಿಕೊಳ್ಳೋದ್ರ ಪರಿಮಳನೇ ಬೇರೆ. ಟೊಮೊಟೊ ಹಾಕೋಕ್ಕಿಂತ ಮುಂಚೆ ನಾನು ಈ ಕರಿಬೇವನ್ನ ಹಾಕ್ತೀನಿ. ಟೊಮೊಟೊ ಇದನ್ನು ಹಾಕಿ ನಿಧಾನಾಗಿ ಸಣ್ಣ ಉರಿಯಲ್ಲಿ ನಾವು ಹಾಕೋಣ. ಇದು ಸ್ವಲ್ಪ ಬೇಗ ಮೆತ್ತಗಾಗಬೇಕು ಅಂತಂದ್ರೆ ನಾವು ಒಂದು ಚಿಟಿಕೆ, ಸ್ವಲ್ಪ ಜಾಸ್ತಿ ಹಾಕೋದು ಪರವಾಗಿಲ್ಲ, ಅಷ್ಟು ಉಪ್ಪನ್ನು ಹಾಕೋಣ. ನೋಡಿ, ನಾನು ಇಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಹಾಕಿ ಇದನ್ನು ಕೈಯಾಡಿಸ್ಕೊಳ್ಳೋಣ. ಇದು ಮುಚ್ಚಿ ಬೇಯಿಸೋಣ. ಸ್ವಲ್ಪ ಸಮಯ ಅದು ಸ್ವಲ್ಪ ಮೆತ್ತಗೆ ಟೊಮೊಟೊ ಮೆತ್ತಗಾಗಿರೋವರೆಗೂ ಬೇಯಲಿ. ಅದು ತನ್ನಲ್ಲಿರೋ ನೀರಾಂಶ ನೀರಿನ ಅಂಶವನ್ನೆಲ್ಲ ಬತ್ತಿಸ್ಕೊಂಡು ಸ್ವಲ್ಪ ಟೊಮೊಟೊ ಮೆತ್ತ ಮೆತ್ತಗಾದ್ಮೇಲೆ ನಾವು ಮುಂದಿನ ಹಂತವನ್ನು ಮಾಡೋಣ. ಸ್ವಲ್ಪ ಅರಿಶಿಣವನ್ನು ಸೇರಿಸ್ಕೋತೀನಿ. ಹಾಗೆ ನಾವು ಕುಟ್ಟಿಟ್ಕೊಂಡಿದ್ವಲ್ಲ ಆ ಪುಡಿಯನ್ನು ಇದರಲ್ಲಿ ಹಾಕೋತಾ ಇದ್ದೀವಿ. ಇದರ ಜೊತೆಗೆ ನಾವು ಒಂದು ಚಿಟಿಕೆ ಇಂಗನ್ನು ಕೂಡ ಸೇರಿಸ್ಕೊಳ್ಳೋಣ. ಈಗ ಚಿತ್ರಾನ್ನದ ಘಮ ಚೆನ್ನಾಗಿ ಬರ್ತಾ ಇದೆ. ಈ ಹಂತದಲ್ಲಿ ಬೇಕಾದ್ರೆ ಸ್ವಲ್ಪ ಸಕ್ಕರೆಯನ್ನ ಸೇರಿಸ್ಕೋಬೋದು. ಸಕ್ಕರೆ ಒಂಥರ ಮ್ಯಾಜಿಕಲ್ ಇಂಗ್ರೀಡಿಯೆಂಟ್ ಇದ್ದಂಗೆ, ರುಚಿಯನ್ನ ಹೆಚ್ಚಿಸೋದ್ರ ಜೊತೆಗೆ ಒಂದು ಅದಕ್ಕೆ ಬಣ್ಣವನ್ನು ಕೂಡ ಚೆನ್ನಾಗಿ ಕೊಡುತ್ತೆ. ಆದ್ರೆ ಸಿಹಿ ಎಲ್ಲರೂ ಇಷ್ಟಪಡಲ್ಲ, ಹಾಗಾಗಿ ಅದು ಆಪ್ಷನಲ್ಲು, ಬೇಕಾದ್ರೆ ಹಾಕ್ಕೋಬೋದು.
ಸೊ ಇನ್ನೊಂದು ಚೂರು ಬೇಯಲಿ ಇದು. ಹಾಗೆ ಇದನ್ನು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡೋಣ. ಚಿತ್ರಾನ್ನದ ಗೊಜ್ಜು ಈ ಥರ ಬಂದಿದೆ. ನಾವು ಮಾಡಿರುವಂಥ ಅಡುಗೆ ಹದ ಬಂದಿದೆ ಅಂತ ಗೊತ್ತಾಗಬೇಕಾದ್ರೆ ಒಂದು ನಾವು ಹಾಕಿರುವಂಥ ಎಣ್ಣೆ ಮೇಲೆ ಬರಬೇಕು, ಮತ್ತೊಂದು ಆ ಅಡುಗೆಯಲ್ಲಿ ಒಂದು ಶೈನಿಂಗ್, ನಾವು ಈ ಗೊಜ್ಜಿನಲ್ಲಿ ನಮಗೊಂದು ಶೈನಿಂಗ್ ಕಾಣಿಸ್ತಾ ಇದೆ. ಇದು ಕಾಣಿಸ್ತಾ ಇದ್ರೆ ಸಾಧಾರಣವಾಗಿ ಅಡುಗೆಯ ರುಚಿ ಹೆಚ್ಚು ಕಡಿಮೆ ಆಗೋದಿಲ್ಲ. ಚಿತ್ರಾನ್ನದ ಒಂದು ಗೊಜ್ಜು ತಯಾರಾಗಿದೆ. ಈ ಗೊಜ್ಜನ್ನು ನಾವು ಹಾಗೆ ಎತ್ತಿಟ್ಕೊಂಡು, ನಾವು ಜಾಸ್ತಿ ಮಾಡಿದರೆ ಇದನ್ನು ಎತ್ತಿಟ್ಕೊಂಡ್ಬಿಟ್ಟು ಪೇಪರ್ ಅವಲಕ್ಕಿ ಇರುತ್ತಲ್ಲ, ಪೇಪರ್ ಅವಲಿಗೆ ಇದನ್ನು ಕ ಇದನ್ನು ಕೂಡ ಕಲಸಿ ತಿಂದರೆ ಬಹಳ ರುಚಿಯಾಗಿರುತ್ತೆ. ಅದ್ರ ಜೊತೆಗೆ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೋಬೇಕು. ಇಲ್ಲ ನಮಗೆ ಏನು ಮಾಡ್ಲಿಕ್ಕಾಗಲ್ಲ, ತುಂಬ ಗಡಿಬಿಡಿಲಿದ್ದೀವಿ ಅಂತಂದರೆ ಉಳಿದಿದ್ರೆ ಅದನ್ನ ಇಟ್ಕೊಂಡ್ರೆ ಅನ್ನಕ್ಕೆ ಯಾವಾಗಾದ್ರು ಬೆರೆಸ್ಕೊಂಡು ಕೂಡ ತಿನ್ಬೋದು. ಆದರೆ ಒಟ್ಟಿಗೆ ನಾವು ಮಾಡಿದಷ್ಟು ಗೊಜ್ಜನ್ನು ನಾವು ಯಾವಾಗಲೂ ಒಟ್ಟಿಗೆ ಹಾಕ್ಕೊಳ್ಬಾರ್ದು. ನಮ್ಮ ಅನ್ನದ ಪ್ರಮಾಣ ಎಷ್ಟಿದೆ ನೋಡಿಕೊಂಡು ಅದಕ್ಕೆ ಹಾಕ್ಕೊಂಡು ಕಲಿಸ್ತಾ ಹೋಗಬೇಕು. ಕಲಸ ಆದಮೇಲೆ ಕಲಸುವಂಥ ಸಂದರ್ಭದಲ್ಲೇ ನಾವು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಕಲಿಸ್ಬೋದು. ಒಂದು ವೇಳೆ ನಾವು ಸಿಹಿ ಟೊಮೊಟೊವನ್ನು ಉಪಯೋಗಿಸಿದೀವಿ, ಹುಳಿ ಸಾಲಲ್ಲ ಅಂತ ಅನ್ಸಿದ್ರೆ ನಾವು ಅದಕ್ಕೆ ನಿಂಬೆಹಣ್ಣನ್ನು ಹಾಕ್ಬೋದು. ಆದರೆ ನಾನಿಲ್ಲಿ ಈರುಳ್ಳಿಕ್ಕಿಂತ ನಿಮ್ಮ ಟೊಮೊಟೊ ಪ್ರಮಾಣ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ರಿಂದ ನಾನು ಮತ್ತೆ ಇದಕ್ಕೆ ನಿಂಬೆಹಣ್ಣಿನ ರಸವನ್ನು ಹಾಕ್ತಾ ಇಲ್ಲ. ಈಗ ಚಿತ್ರಾನ್ನ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ಮೇಲಿಂದ ನಾವು ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಅದನ್ನು ಕಲಸಿ ತಿನ್ನುವ ಸಂದರ್ಭದಲ್ಲಿ ಮತ್ತೊಂದಿಷ್ಟು ಬೇಕಾದ್ರೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡ್ರೆ ನಮ್ಮ ಘಮ ಘಮ ಅನ್ನುವಂತಹ ಮೆಂತೆ ಪುಡಿ, ಜೀರಿಗೆ ಪುಡಿ ಹಾಕಿ ಮಾಡಿದಂತಹ ಒಂದು ಟೊಮೊಟೊ ಚಿತ್ರಾನ್ನ ರೆಡಿ ಟು ಈಟ್.